ಹಾಯ್ ಎಲ್ಲರಿಗೂ, ವಿಜಯಪುರ ಹಳ್ಳಿ ಅಡುಗೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬರ್ರಿ, ನಾನು ನಮ್ಮ ಹಳ್ಳಿ ಮನೆಯೊಳಗೆ ಅವಲಕ್ಕಿ ಮಾಡೀನಿ, ಅದು ಹೆಂಗಂತ ಈ ವಿಡಿಯೋ ಒಳಗೆ ಹೇಳ್ತೀನಿ. ನಾನು ಗ್ಯಾಸ್ ಬಳಸಿ ಅವಲಕ್ಕಿ ಮಾಡ್ಲಾಕತ್ತಿದ್ದೆ. ಗ್ಯಾಸ್ ಹಚ್ಚಿ ಮ್ಯಾಲೊಂದು ಕಡಾಂಗಿ ಇಟ್ಟು ಅದಕ್ಕೆ ಎರಡು ಮಾಪ್ ಎಣ್ಣೆ ಹಾಕೊಳಕತ್ತೀನಿ. ನಮ್ಮ ಹಳ್ಳಿ ಕಡೆ ನಾವು ಇದಕ್ಕೆ ಮಾಪ್ ಅಂತ ಕರಿತೀವಿ. ನಾನು ಎರಡು ಮಾಪ್ ಎಣ್ಣೆ ಹಾಕ್ಕೊಂಡು ಎಣ್ಣೆ ಸ್ವಲ್ಪ ಬಿಸಿ ಆದ್ಮ್ಯಾಗ ಶೇಂಗಾದ ಕಾಳು ಹಾಕೊಳಕತ್ತೀನಿ. ಶೇಂಗಾದ ಕಾಳು ಎಣ್ಣೆ ಒಳಗೆ ಮೊದಲೇ ಬಿಸಿ ಮಾಡ್ಕೊಂಡ್ರೆ ತಿನ್ನೋಕೆ ನಾ ರುಚಿಯಾಗಿ ರುಚಿ ಆಗ್ತಾವೆ ಅಂದ್ಕೊಂಡು ನಾನು ಮೊದಲೇ ಶೇಂಗಾದ ಕಾಳು ಎಣ್ಣೆ ಒಳಗೆ ಬೇಯಿಸ್ಕೊಳಕತ್ತೀನಿ. ಈ ಥರ ಚಮಚ ತೊಗೊಂಡು ತಿರುವ್ಯಾಡಿ ಶೇಂಗ್ ಎಣ್ಣೆ ಜಾಸ್ತಿ ಕಾಯ್ದಾದ್ಮ್ಯಾಗ ನಾನು ಇವಾಗ ಪಾಣೆ ಹೊಡೆಯೋದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಳ ಹಾಕೋತೀನಿ ನಾನು. ನೋಡಿರಿ, ನಾವು ಸ್ವಲ್ಪ ಜೀರಿಗೆ ಹಾಕೊಳಕತ್ತೀನಿ. ಆದ್ಮ್ಯಾಗ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡೆ. ಇದು ಚಟಪಟ ಸಿಡಿಲಾಕತ್ಮ್ಯಾಗ ನಾನು ಅವಲಕ್ಕಿ ಮಾಡೋದಕ್ಕೆ ಉಳ್ಳಾಗಡ್ಡಿ, ಟೊಮ್ಯಾಟೊ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಎಲ್ಲ ಹೋಳಿಟ್ಕೊಂಡಿನಿ. ಇವಾಗ ಒಂದೆರಡು ಉಳ್ಳಾಗಡ್ಡಿ ಹೋಳಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಳಕತ್ತೀನಿ. ಎಣ್ಣೆ ಒಳಗೆ ಉಳ್ಳಾಗಡ್ಡಿ ಹಾಕಿ ಇವಾಗ ಚಮಚ ತೊಗೊಂಡು ನೀಟಾಗಿ ತಿರುವಾಡ್ತೀನಿ. ಈ ಥರ ನೀಟಾಗಿ ತಿರುವಾಡಿ ಉಳ್ಳಾಗಡ್ಡಿ ಕಲರ್ ಕಲರ್ ಚೇಂಜ್ ಆಗಲ್ತನ ಎಣ್ಣೆ ಒಳಗೆ ಬೇಯಿಸ್ಕೋಬೇಕು. ಮತ್ತು ಹಸಿ ಸ್ಮೆಲ್ ಹೋಗಬೇಕು. ಹಾಗಾಗಿ ಸ್ವಲ್ಪ ಜಾಸ್ತಿ ಹೊತ್ತು ಉಳ್ಳಾಗಡ್ಡಿನ ಬೇಯಿಸ್ಕೋತೀನಿ. ಉಳ್ಳಾಗಡ್ಡಿ ಚಮಚ ತೊಗೊಂಡು ತಿರುವಾಡಿ ತಿರುವಾಡಿ ಕಲರ್ ಚೇಂಜ್ ಆಗಲ್ತನ ಬೇಯಿಸ್ಕೊಂಡೀನಿ. ನೋಡಿರಿ ಯಾವ ರೀತಿ ಕಾಣ್ಲಾಕತ್ತೈತಿ. ಇದಕ್ಕೆ ನಾನು ಹಸಿಮೆಣ್ಸಿಕಾಯಿ ಹೆರ್ಚಿಟ್ಕೊಂಡೀನಿ ಒಂದು ಮೂರು, ಅದನ್ನು ಹಾಕೊಳ್ಳೋಣಂತ ಇವಾಗ. ಈ ಥರ ಮತ್ತೆ ಮತ್ತೆ ತಿರುವಾಡಿ ಮಿಕ್ಸ್ ಮಾಡಿ ಬೇಯಿಸ್ಕೋಬೇಕು. ಇವಾಗ ಹಸಿಮೆಣ್ಸಿಕಾಯಿ ಹಾಕೊಳ್ಳೋಣಂತ ಒಂದು ಮೂರು ಹಸಿಮೆಣ್ಸಿಕಾಯಿ ಹೋಳಿಟ್ಕೊಂಡಿದ್ದೆ. ಇವಾಗ ಹಸಿಮೆಣ್ಸಿಕಾಯಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇದು ನೀಟಾಗಿ ಮಿಕ್ಸ್ ಆದ್ಮ್ಯಾಗ ಒಂದು ಸ್ವಲ್ಪ ಹೊತ್ತು ಮೆಣಸಿಕಾಯಿ ಬೇಯಬೇಕು. ಯಾಕಂದ್ರೆ ಅದು ಖಾರ ಬಿಡುತ್ತೆ, ಅವಲಕ್ಕಿ ಸಖತ್ತಾಗಿ ಬರುತ್ತೆ. ಹಾಗಾಗಿ ಈ ಸ ಈ ಥರ ಮಿಕ್ಸ್ ಮಾಡ್ಕೊಳಕ್ಕೆ ಬಿಟ್ಟೀನಿ. ಬರೀ ಇವಾಗ ನಾನು ಒಂದೆರಡು ಟಮಾಟೆ ಹಣ್ಣು ಹೆಚ್ಚಿಟ್ಕೊಂಡೀನಿ, ಅದನ್ನು ಹಾಕ್ಕೊಳಕತ್ತೀನಿ. ಟಮಾಟೆ ಹಣ್ಣನ್ನು ಈ ಥರ ಹಾಕ್ಕೊಂಡು ಇವಾಗ ಚಮಚ ತೊಗೊಂಡು ಮಿಕ್ಸ್ ಮಾಡ್ಕೋತೀನಿ. ಇವು ಮೂರು ಟಮಾಟೆ, ಹಸಿಮೆಣ್ಸಿಕಾಯಿ, ಉಳ್ಳಾಗಡ್ಡಿ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಜಾಸ್ತಿನೇ ಬೇಯಿಸ್ಕೋಬೇಕು ಎಣ್ಣೆ ಒಳಗೆ. ಯಾಕಂದ್ರೆ ಹಸಿ ಸ್ಮೆಲ್ಲೆಲ್ಲ ಹೋಗಿ ಅವಲಕ್ಕಿ ತಿನ್ನುವಾಗ ಬಾಯಿಗೆ ಸಖತ್ತಾಗಿ ಸಿಗ್ತಾವು. ಹಾಗಾಗಿ ಈ ಥರ ನೀಟಾಗಿ ಮಿಕ್ಸ್ ಮಾಡಿ ಕುದಿಲಕ್ಕ ಬಿಡ್ಲಾತೀನಿ. ಇದು ಎಲ್ಲ ನೀಟಾಗಿ ಮಿಕ್ಸ್ ಆಗಿ ಕ ಹಸಿ ಸ್ಮೆಲ್ ಹೋಗಿ ಕುದ್ದಾದ್ಮ್ಯಾಗ ನಾನು ಇದಕ್ಕೆ ಕಲರ್ಗೋಸ್ಕರ ಅರ್ಶಿಣ ಪುಡಿ ಹಾಕ್ಕೊಳಕತ್ತೀನಿ. ರುಚಿಗೋಸ್ಕರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ನಾನಿವಾಗ. ಇವಾಗ ನೋಡಿರಿ, ನಾನು ಉಪ್ಪು ಹಾಕ್ಕೊಂಡೆ. ಇವು ಅರ್ಶಿಣ ಪುಡಿ ಮತ್ತು ಉಪ್ಪು ಆದ್ಮ್ಯಾಗ ನಾವು ನಮ್ಮ ಹಳ್ಳಿ ಕಡೆ ಸ್ವಲ್ಪ ಎಲ್ಲ ಅವಲಕ್ಕಿ, ಉಪ್ಪಿಟ್ಟು ಯಾವುದಕ್ಕಾದ್ರೂ ಸ್ವಲ್ಪ ಸ್ವೀಟ್ ಬಳಸ್ತೀವಿ. ಹಾಗಾಗಿ ನಾನು ಎರಡು ಚಮಚ ಸಕ್ಕರೆ ಹಾಕ್ಕೊಂಡೀನಿ ಇವಾಗ. ಇವು ಮೂರೂ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉರಿ ಈಗ ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಇವು ಮಿಕ್ಸ್ ಬೇಯ್ಸಕ್ಕೆ ಬಿಡಾಕತ್ತೀನಿ. ಸ್ವಲ್ಪ ಉರಿನ ಸಣ್ಣ ಮಾಡ್ತೀನಿ, ಸಣ್ಣ ಉರಿ ಒಳಗೆ ಬೇಯಿಸ್ಕೊತೀನಿ. ಯಾಕಂದ್ರೆ ನಾನಿವಾಗ ಅವಲಕ್ಕಿ ತೋರಿಸ್ಕೋಬೇಕು, ಹಾಗಾಗಿ ನಾನೊಂದು ಅರ್ಧ ಕೆ ಜಿ ಅವಲಕ್ಕಿನ ಸ್ವಚ್ಛ ಮಾಡಿ ಇಟ್ಕೊಂಡಿನಿ. ಅದಕ್ಕೆ ಇವಾಗ ನೀರು ಹಾಕ್ಕೊಳತ್ತೀನಿ. ಈ ಥರ ನೀರು ಹಾಕಿ ಒಂದು ಸ್ವಲ್ಪ ಅವಲಕ್ಕಿನ ನೆನೆಸಿ ಇವಾಗ ತಕ್ಕೊಳಕತ್ತೀನಿ. ಈ ಥರ ನೀರು ಹಾಕಿ ಇದ್ರೆ ಮ್ಯಾಗಿಂದೆಲ್ಲ ಹೋಗುತ್ತೆ, ಅವಲಕ್ಕಿ ಎಲ್ಲ ಸ್ವಚ್ಛ ಆಗ್ತಾವೆ ಅಂಥೇಳಿ ಮೊದಲೇ ನೀರು ಹಾಕಿ ಈ ಥರ ತೊಳ್ಕೊತೀವಿ ನಾವು. ನೋಡಿರಿ, ನಾನೀಗ ಎಲ್ಲ ಅವಲಕ್ಕಿನೂ ಈ ಥರ ತಕ್ಕೊಂಡಿನಿ. ಬರ್ರಿ, ಇವಾಗ ನಾನು ಏನಾಗಳೆ ಸಣ್ಣ ಉರಿ ಒಳಗೆ ಬೇಯಿಸ್ಕೊಳಕ್ಕೆ ಬಿಟ್ಟಿದ್ದೆ, ಅದು ಈ ಥರ ಬೈದೈತಿ, ಎಣ್ಣೆ ಎಲ್ಲ ಬಿಟ್ಟೈತಿ. ಸ್ವಲ್ಪ ತಿರುವಾಡೋಣ ಇದನ್ನು. ತಿರುವಾಡಿ ಆದ್ಮ್ಯಾಗ ಅವಲಕ್ಕಿನ ಇದ್ರೊಳಗೆ ಹಾಕೋಣಂತ. ಅವಲಕ್ಕಿ ಇದ್ರೊಳಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡೋಣ. ನೋಡಿರಿ, ಈ ಥರ ಅವಲಕ್ಕಿನ ಹಾಕೊಳತ್ತೀನಿ ನಾನು. ನೋಡಿರಿ, ನಾನು ಈ ಥರ ಸಿಂಪಲ್ಲಾಗಿ ನಮ್ಮ ಹಳ್ಳಿ ಕಡೆ ಮಾಡುವಂಥ ಅವಲಕ್ಕಿ ವೀಡಿಯೋನ ಮಾಡಿ ಹಾಕೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿರಿ. ಮತ್ತು ನಾ ಯಾವ ರೀತಿ ಅವಲಕ್ಕಿ ಮಾಡಿದ್ದೀನಿ, ನಿಮ್ಮ ಕಡೆ ನೀವು ಯಾವ ರೀತಿ ಅವಲಕ್ಕಿ ಮಾಡ್ತೀರಿ ಅನ್ನೋದು ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ, ಈ ಥರ ಅವಲಕ್ಕಿ ಎಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಅವಲಕ್ಕಿನ ನಾವು ಗ್ಯಾಸ್ ಮೇಲಿಟ್ಟೆ ಮಿಕ್ಸ್ ಮಾಡ್ಕೋಬೇಕು. ಕೆಳಗಿಟ್ಟು ಮಿಕ್ಸ್ ಮಾಡ್ಕೊಂಡ್ರೆ ಮಿಕ್ಸ್ ಅಷ್ಟೇ ಆಗುತ್ತೆ, ಅವಲಕ್ಕಿ ಬಿಸಿ ಆಗಂಗಿಲ್ಲ. ಹಾಗಾಗಿ ಗ್ಯಾಸ್ ಮೇಲಿಟ್ಟು ಉರಿ ಹಚ್ ಉರಿನ ಸ್ವಲ್ಪ ಸಣ್ಣ ಮಾಡಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಂಡಿವಂದ್ರೆ ಮಿಕ್ಸು ಆಗುತ್ತೆ, ಪ್ಲಸ್ ಅವಲಕ್ಕಿ ಬಿಸಿನೂ ಆಗುತ್ತೆ. ಹಾಗಾಗಿ ನಾನು ಒಲೆ ಮೇಲಿಟ್ಟೆ ಮಿಕ್ಸ್ ಮಾಡ್ಕೊಳಕತ್ತೀನಿ. ಈ ಥರ ನೀಟಾಗಿ ಅವಲಕ್ಕಿನ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಈ ಥರ ಅವಲಕ್ಕಿ ಎಲ್ಲ ಮಿಕ್ಸ್ ಮಾಡಿ ನಾನಿವಾಗ ತಕ್ಕೊಳ ಇಸ್ ತಕ್ಕೊಳಕತ್ತೀನಿ. ಅವಲಕ್ಕಿ ರೆಡಿ ಆಗೈತಿ. ಬರ್ರಿ, ನಾವಿವಾಗ ಒಂದು ಪ್ಲೇಟಿಗೆ ಅವಲಕ್ಕಿ ಹಾಕ್ಕೊಂಡು ಮೊಸ್ರು ಜೊತೆ ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ ರೀ. ನೋಡಿರಿ, ಈ ಥರ ನಾನು ನಮ್ಮ ಹಳ್ಳಿ ಮನೆಯೊಳಗೆ ಅವಲಕ್ಕಿ ಮತ್ತು ಮೊಸರು ಈ ಈ ಥರ ಮಾಡೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವು ನನ್ನ ನಿಮ್ಮ ಟೈಮ್ ಕೊಟ್ಟು ನನ್ನ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು.